ರೆಡ್ಡಿ ಸಮಾಜ ತಾಲೂಕು ಆಡಳಿತ ರಾಮದುರ್ಗ ಹಾಗೂ ಪುರಸಭೆ ರಾಮದುರ್ಗ ಇವರ ಸಹಯೋಗದಲ್ಲಿ ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನ ಜಯಂತ್ಯುತ್ಸವದ ಕಾರ್ಯಕ್ರಮವನ್ನು ಪಟ್ಟಣದ ಶಕ್ತಿ ಕೇಂದ್ರವಾದ ಮಿನಿ ವಿಧಾನಸೌಧದಲ್ಲಿ ಹಮ್ಮಿಕೊಂಡಿದ್ದು, ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ಸ್ಥಳೀಯ ಶಾಸಕ ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ವಹಿಸಿಕೊಂಡಿದ್ದರು. ಇನ್ನು ಮುಖ್ಯ ಅತಿಥಿಗಳಾಗಿ ರೆಡ್ಡಿ ಸಮಾಜದ ಅಧ್ಯಕ್ಷರಾದ ಜ್ಞಾನೇಶ್ವರ ಮೇಲಪೂಗೋಳ್, ಉಪಾಧ್ಯಕ್ಷರಾದ ಗೋಪಾಲ್ ಸಂಸಿ, ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮೀ ಕಡ್ಕೋಳ್, ಉಪಾಧ್ಯಕ್ಷರಾದ ಸರಿತಾ ದೂತ್ ಆಗಮಿಸಿದರು. ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಸ್ಥಳೀಯ ಶಾಸಕ ಅಶೋಕ್ ಪಟ್ಟಣ್ ಚಾಲನೆ ನೀಡಿದರು. ಶಿಕ್ಷಕ ಆನಂದ ಪಾಟೀಲ್ ಅವರು ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮನ ಕುರಿತು ಉಪನ್ಯಾಸ ಕೂಡ ನೀಡಿದರು. ಇನ್ನು ಶಿಕ್ಷಕರಾದ ಆನಂದ್ ಜೋಶಿ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. ಈ ಒಂದು ಸಮಾರಂಭದಲ್ಲಿ ರಾಮದುರ್ಗ ತಾಲೂಕು ಪಟ್ಟಣದ ಎಲ್ಲ ಅಧಿಕಾರಿ ವರ್ಗದವರು, ಸಿಬ್ಬಂದಿಗಳು, ರೆಡ್ಡಿ ಸಮಾಜದ ಮುಖಂಡರುಗಳು ಇತರರು ಉಪಸ್ಥಿತರಿದ್ದರು.
ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತಿಯನ್ನ ಇವತ್ತಿನ ದಿವಸ ನಾಡಿನಾದ್ಯಂತ ನಾವು ಆಚರಣೆಯನ್ನ ಮಾಡ್ತಾ ಇದ್ದೀವಿ. ತಾಲೂಕು ಆಡಳಿತದಿಂದ ರಾಮದುರ್ಗದಲ್ಲಿನೂ ಸಹಿತ ಇವತ್ತಿನ ದಿನ ಆಚರಣೆಯನ್ನು ಮಾಡ್ತೀವಿ. ಪ್ರಥಮವಾಗಿ ತಮ್ಮೆಲ್ಲರಿಗೂ ಸಹಿತ ಈ ಜಯಂತಿಯ ಶುಭಾಶಯಗಳನ್ನು ನಾನು ಹೇಳ್ತೇನೆ. ಹೇಮರೆಡ್ಡಿ ಮಲ್ಲಮ್ಮನವರು ಹದಿನೆಂಟನೇ ಶತಮಾನದಲ್ಲಿ ಇದೇ ಸಮಾಜದಲ್ಲಿ ಬಾಳಿ ಬದುಕಿ ಒಬ್ಬ ಆದರ್ಶ ಮಹಿಳೆಯಾಗಿ, ಮಹಿಳಾ ಶಕ್ತಿಯ ಪ್ರತೀಕವಾಗಿ ಒಂದು ಎಂಥ ಸಮಾಜದ ಕಾಲಘಟ್ಟ ಇತ್ತು ಅಂತಂದ್ರೆ ಮಹಿಳೆಯರು ಮನೆಯನ್ನ ಬಿಟ್ಟು ಹೊರಗೆ ಬರಲಾರ್ದಂಥ ಪರಿಸ್ಥಿತಿ ಇತ್ತು. ಅಂತ ಒಂದು ಸಂದರ್ಭದಲ್ಲಿ ಆಧ್ಯಾತ್ಮಿಕವಾಗಿ ಅತ್ಯಂತ ಎತ್ತರದ ಸಾಧನೆಯನ್ನ ಮಾಡಿ.
ಮಹಾಸಾಧ್ವಿ ಶಿವ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿಯ ಸಲುವಾಗಿ ಆಚರಿಸಿದಂಥ ಜಯಂತ್ಯೋತ್ಸವ ಆಗಮಿಸಿದಂಥ ಮಾನ್ಯ ಜನಪ್ರಿಯ ಶಾಸಕರಾದಂಥ ಅಶೋಕ್ ಪಟ್ಟಣವರು ಹಾಗೂ ವೇದಿಕೆ ಮೇಲೆ ಆಸೀನರಾದ ಎಲ್ಲರಿಗೂ ವಂದಿಸ್ತಾ, ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಈಗಾಗಲೇ ನಮ್ಮ ಆನಂದ್ ಸರ್ ಹೇಳಿದ್ದಾರೆ ಸಂಕ್ಷಿಪ್ತವಾಗಿ. ನಮ್ಮ ಶಾಸಕರು ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನಕ್ಕೆ ಸ್ಯಾಂಕ್ಷನ್ ಮಾಡಿದ ಅಂತ ಹೇಳಿದ್ದಾರೆ. ಆದಷ್ಟು ಅದೊಂದು ಇಪ್ಪತ್ತೈದು ಜಲ್ದಿ ಬಂತಂದ್ರೆ ಮುಂದಿನ ಒಂದು ಕಲ್ಯಾಣ ಮಂಟಪ ಮುಗಿಸೋ ಒಂದು ವ್ಯವಸ್ಥೆ ಮಾಡ್ತೇವೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅನುದಾನ ಬೇಕಾಗ್ತದೆ, ಅದು ಬಂದ ಬಳಿಕ ಮುಂದೆ ಕೇಳೋ ವಿಚಾರ ಮಾಡ್ತೇವೆ. ಇಷ್ಟು ಹೇಳಿ ಒಂದು ಎರಡು ನಾನು ಮುಗಿಸ್ತೀನಿ.
ಶುಭಾಶಯಗಳು. ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಪುರಸಭೆಯ Ramdurg ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮೀ ಕಡ್ಕೋಳವರೇ ಮತ್ತು ಉಪಾಧ್ಯಕ್ಷರಾದ ಶ್ರೀಮತಿ ಸವಿತಾ ದೂತ್ ಅವರೇ ಮತ್ತು ದಂಡಾಧಿಕಾರಿಗಳಾದ ಪ್ರಕಾಶ್ ಹೊಳಪ್ನವರೇ ಮತ್ತು ರೆಡ್ಡಿ ಸಮಾಜದ ಉಪಾಧ್ಯಕ್ಷರಾದ ಗೋಪಾಲ್ ಸಂಶಿಯವರೇ, ತಾಲೂಕಾ ಅಧ್ಯಕ್ಷರು ರೆಡ್ಡಿ ಸಮಾಜದ Ramdurgನ ಜ್ಞಾನೇಶ್ವರ್ ಮೇಲಪ್ಪಗೌಡೆ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಅಣ್ಣ ತಮ್ಮಂದಿರೇ ಮತ್ತು ಸ್ನೇಹಿತರೆ, ಈ ದಿನ ನನಗೊಂದು ಹೊಸ ವಿಚಾರ ಹೊಳೆಯಿತು. ಹೇಮರೆಡ್ಡಿ ಮಲ್ಲಮ್ಮ ಆಗಲಿ ವೇಮನ ಜಯಂತಿ ಆಲ್ಮೋಸ್ಟ್ ಆಲ್ ಎಲ್ಲ ಆಲ್ಮೋಸ್ಟ್ ಆಲ್ ಬರೀ ಲಿಂಗಾಯತರು ಮಾಡ್ತಾರೆ.
ಧರ್ಮದ ಎಲ್ಲರಿಗೆ ನಮಸ್ಕರಿಸುತ್ತಾ, ಮಹಿಳೆಯರಿಗೆ ನಮಸ್ಕರಿಸುತ್ತಾ, ನಮ್ಮ ಅಣ್ಣ ತಮ್ಮಂದರಿಗೆ ನಮಸ್ಕರಿಸುತ್ತಾ, ಇವತ್ತು ದಿನಾಚರಣೆ ಎಲ್ಲರಿಗೂ ಗೊತ್ತದೆ ರೀ. ಇದು ಮುಖ್ಯವಾಗಿ ಮಲ್ಲಮ್ಮ, ದಿಟ್ಟ ಮಲ್ಲಮ್ಮ ಅಂತ ಐತ್ರಿ ಸರ್. ಯಾಕಂದ್ರೆ ಎಲ್ಲ ಮಹಿಳೆಯರಿಗೆ ಪ್ರೋತ್ಸಾಹ ಕೊಡೋರು ನೀವು ರೀ ಸರ್. ನೀವು ಹಿಂದಿದ್ರೆ ನಾವು ಮುಂದಿರ್ತೀವಿ ಸರ್. ಇಷ್ಟೇ ಎರಡು ಮಾತು ಮುಗಿಸ್ತೇನೆ ರೀ. ಜೈ ಹಿಂದ್.
ಹದಿನಾಲ್ಕನೇ ಶತಮಾನದಲ್ಲಿ ಆ, ಹೇಮರೆಡ್ಡಿ ಮಲ್ಲಮ್ಮನವರು ರೆಡ್ಡಿ ಕುಲದಲ್ಲಿ ಜನಿಸಿ ಈ ದೇಶದ ಆಧ್ಯಾತ್ಮ ಪರಂಪರೆಯಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ. ಇದೇ ರೀತಿ ಈ ನಮ್ಮ ದೇಶದಲ್ಲಿ ಅನೇಕ ಜಾತಿ, ಕುಲ, ಧರ್ಮ ಎಲ್ಲ ಇವೆ. ಆ ಎಲ್ಲ ಜಾತಿ, ಕುಲ, ಧರ್ಮಗಳಿಗೂ ಅವರವರದೇ ಆದ ಆ, ಮಹಾಪುರುಷರು ಆ ತಮ್ಮದೇ ಆದ ಆ, ಜಾತಿ ಜನಾಂಗಗಳನ್ನು ಹೇಗೆ ಉದ್ಧರಿಸಿದ್ದಾರೆ, ಅವರ ತತ್ವ ಆದರ್ಶಗಳು ಮಾತ್ರ ಆ ಜಾತಿ ಜನಾಂಗಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ಹಾಗೆ ಬಸವಣ್ಣನ ಆದಿಯಾಗಿ ಎಲ್ಲರೂ, ಅದೇ ರೀತಿ ಮಲ್ಲಮ್ಮನವರ ಆದರ್ಶಗಳು ಸಹಿತ ಬರೀ ರೆಡ್ಡಿ ಕುಲಕ್ಕೆ ಅಷ್ಟೇ ಸೀಮಿತವಾಗದೆ ಇಡೀ ಮಾನವ ಕುಲಕ್ಕೆ ಅವರ ಆದರ್ಶಗಳು ಪಸರಿಸಬೇಕಾದಂಥ ಅನಿವಾರ್ಯತೆ ಇದೆ.
ಅದರಂತೆ ಪುರಸಭೆಯ ಅಧ್ಯಕ್ಷ, ಪುರಸಭೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ದೂತ್ ಮೇಡಮ್ ಅವರಿಗೆ ಸವಿತಾ ಮೇಡಮ್ ಅವರು ಬಂದು ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ತಾರೆ. ಅದೇ ರೀತಿಯಾಗಿ ರೆಡ್ಡಿ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಜ್ಞಾನೇಶ್ವರ್ ಮೇಳಪ್ಪಳ ಸರ್ ಅವರಿಗೆ.